ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾಗರ ಪಂಚಮಿ ಹಬ್ಬ ಆಚರಣೆ ಬಗ್ಗೆ ತಿಳಿಯೋಣ. ನಾಗಪೂಜೆಯನ್ನು ಮಾಡಲು ನಾಗರ ಪಂಚಮಿ ಒಂದು ಮಂಗಳಕರ ದಿನ. ಇದನ್ನು ಶ್ರಾವಣ ಮಾಸದಲ್ಲಿ ಮತ್ತು ಕಾರ್ತಿಕ ಮಾಸದಲ್ಲಿಯೂ ನಾಗಚತುರ್ಥಿಯನ್ನು ಆಚರಿಸ್ತಾರೆ. ಈ ನಾಗರ ಪಂಚಮಿ ಶ್ರಾವಣ ಮಾಸದಲ್ಲಿ ಬರುವ ಮೊದಲ ಹಬ್ಬ. ನಾಗನನ್ನು ಆರಾಧನೆ ಮಾಡೋದ್ರಿಂದ ಸಂತಾನ ಪ್ರಾಪ್ತಿ, ವಿವಾಹ ಯೋಗ, ದಾಂಪತ್ಯದಲ್ಲಿ ಸುಖ, ಪಿತೃದೋಷ ನಿವಾರಣೆ, ಉತ್ತಮ ಆರೋಗ್ಯವನ್ನು ಪಡೆಯಲು ನಾಗದೇವತೆಗಳನ್ನು ಆರಾಧನೆ ಮಾಡೋದು ತುಂಬ ಒಳ್ಳೆಯದು. ಈ ವರ್ಷ ನಾಗಪಂಚಮಿ ಅಮೃತ ಸಿದ್ಧಿಯೋಗದಲ್ಲಿ ಬಂದಿದೆ. ಆಗಸ್ಟ್ 9ನೇ ಶುಕ್ರವಾರ ಮಧ್ಯರಾತ್ರಿ 12:30ಕ್ಕೆ ಈ ಪಂಚಮಿ ಆರಂಭವಾಗಿ ಆಗಸ್ಟ್ 10ನೇ ತಾರೀಕು ಬೆಳಗಿನ ಜಾವ 3:15ಕ್ಕೆ ಈ ಪಂಚಮಿ ತಿಥಿ ಮುಕ್ತಾಯವಾಗುತ್ತೆ. ಈ ಪೂಜೆಯನ್ನು ತುಂಬ ಶ್ರದ್ಧಾಭಕ್ತಿಗಳಿಂದ ಮಡಿಯಿಂದ ಮಾಡಬೇಕು. ನಾಗರ ಪಂಚಮಿ ಪೂಜೆಯನ್ನು ಸೂರ್ಯೋದಯದ ಸಮಯದಲ್ಲಿ ಮಾಡಿದರೆ ಶುಭ ಫಲ ಸಿಗುತ್ತೆ. ಬೆಳಗ್ಗೆ 5:30ರಿಂದ 9 ಗಂಟೆ ಒಳಗಡೆಯಾದರೂ ಈ ಪೂಜೆಯನ್ನು ಮಾಡಬೇಕು. ಮನೆಯಲ್ಲೇ ಮಾಡುವವರಾದರೆ ಬೆಳ್ಳಿ ನಾಗರ ಅಥವಾ ಹಿತ್ತಾಳೆ ನಾಗಗಳು ಇದ್ದರೆ ಅದನ್ನು ಶುದ್ಧ ಮಾಡಿ ಇಟ್ಟುಕೊಳ್ಳಬೇಕು. ಹಿಂದಿನ ದಿನವೇ ಮನೆಯನ್ನು, ದೇವರ ಮನೆ ಮತ್ತು ದೇವರ ಪೂಜಾ ಸಾಮಗ್ರಿಗಳನ್ನೆಲ್ಲ ಶುದ್ಧ ಮಾಡಿ ಇಟ್ಟುಕೊಳ್ಳಿ. ಪೂಜೆಯ ದಿನ ಸೂರ್ಯೋದಯಕ್ಕೂ ಮೊದಲೇ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧ ಮಾಡಿ ಪೂಜಾ ಸಾಮಗ್ರಿಗಳನ್ನೆಲ್ಲ ಸಿದ್ಧ ಮಾಡಿಕೊಂಡು ಪೂಜೆ ಮಾಡಿ. ಹೊಸ ಗೆಜ್ಜೆ ವಸ್ತ್ರ ಪೂಜೆಗೆ ಹೊಸ ಗೆಜ್ಜೆ ವಸ್ತ್ರ, ಹೂವು, ಅಕ್ಷತೆ, ತುಪ್ಪದ ದೀಪ, ನೈವೇದ್ಯಕ್ಕೆ ಹಣ್ಣು, ನಿಮ್ಮ ಶಕ್ತಿಯನುಸಾರ ಯಾವುದೇ ಸಿಹಿ ಪ್ರಸಾದ ಅಥವಾ ಹಾಲನ್ನಾದರೂ ಇಟ್ಟು ಪೂಜೆ ಮಾಡಿ. ದೀಪ ಧೂಪ ಮಾಡಿ ನೈವೇದ್ಯ ಮಾಡಿ. ನಿಮ್ಮ ಕಷ್ಟಗಳ ನಿವಾರಣೆಗೆ ಬೇಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿ, ನಾಗದೇವತೆಗಳ ಶ್ಲೋಕಗಳನ್ನು ಹೇಳಿಕೊಳ್ಳಿ ಅಥವಾ ನವನಾಗ ಶ್ಲೋಕವನ್ನು 108 ಬಾರಿಯಾದರೂ ಹೇಳಿಕೊಳ್ಳಿ. ದೇವಸ್ಥಾನದಲ್ಲಿ ಮಾಡೋರಾದರೆ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮುಗಿಸಿ ನಂತರವೇ ದೇವಸ್ಥಾನಕ್ಕೆ ಹೋಗಿ. ನಾಗರ ಕಲ್ಲಿನ ಮೇಲೆ ಮಡಿನೀರನ್ನು ಪ್ರೋಕ್ಷಣೆ ಮಾಡಿ ಅರಿಶಿಣ ಕುಂಕುಮ ಹಚ್ಚಿ ಹೂವು ಅಕ್ಷತೆ ಏರಿಸಿ ಗೆಜ್ಜೆ ವಸ್ತ್ರ ಹಾಕಿ ಹೂವು ಹಾಕಿ ಎಲೆ ಅಡಿಕೆ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ. ಹಾಲನ್ನು ಅಭಿಷೇಕ ಮಾಡಿ. ಅಲ್ಲಿಯೂ ತುಪ್ಪದ ದೀಪವನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಅಲ್ಲಿಯೂ ನಮಸ್ಕಾರ ಮಾಡಿಕೊಂಡು ಅಲ್ಲಿಯೂ ಸಹ ನವನಾಗ ಸ್ತೋತ್ರವನ್ನು ಹೇಳಿಕೊಂಡು ಪೂಜೆ ಮಾಡಿ. ನಿಮ್ಮ ಕೈಯಲ್ಲಿ ಆದರೆ ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿ, ಸಿಹಿ ಅನ್ನವನ್ನು, ಹೆಸರು ಬೇಳೆ ಕೋಸಂಬರಿಯನ್ನು ಸಿದ್ಧ ಮಾಡಿಕೊಂಡು ಹೋಗಿ. ಪೂಜೆ ಮುಗಿಯುವವರೆಗೂ ಉಪವಾಸ ಮಾಡಿ ನಂತರ ಊಟ ಮಾಡಬಹುದು. ಶಕ್ತಿ ಇರುವವರಾದರೆ ಇಡೀ ದಿನ ಉಪವಾಸ ಇದ್ದು ರಾತ್ರಿ ಹಾಲು ಹಣ್ಣುಗಳನ್ನು ತಿನ್ನಬಹುದು. ಸಾಧ್ಯವಾದರೆ ಸುಬ್ರಹ್ಮಣ್ಯ ಅಷ್ಟೋತ್ತರ ಹೇಳಿ, ಇಲ್ಲ ಅಂದರೆ ಕೇಳಿ. ನವನಾಗ ಸ್ತೋತ್ರವನ್ನು 108 ಬಾರಿ ಪಠಿಸಿದರೆ ತುಂಬ ಒಳ್ಳೆಯ ಫಲಗಳು ಸಿಗುತ್ತವೆ. ಎಲ್ಲರೂ ನಾಗದೇವತೆಗಳ ಕೃಪೆಗೆ ಪಾತ್ರರಾಗಿ ನಮ್ಮ ಎಲ್ಲ ಕಷ್ಟಗಳನ್ನು ಕಳೆದುಕೊಂಡು ಸುಖ ಜೀವನ ನಡೆಸೋಣ. ಎಲ್ಲರಿಗೂ ನಾಗಪಂಚಮಿಯ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.